ನಮಸ್ಕಾರ. NUDI BELAGU Abhinava Gavisiddeshwara Swamiji Gavimath ಕೊಪ್ಪಳರವರ ಲೇಖನ ಮಾತು ಚಲೋ ಇರಬೇಕು. ಸತ್ಯದ ಆಚರಣೆ ಬಹಳ ಮುಖ್ಯ. ಗಿಡಗೇರಿ ಅಂತ ಒಂದು ಊರಿದೆ. ಅಲ್ಲಿ 280 ಎಕರೆ ಕೆರೆ ಇತ್ತು. ಬಹಳಷ್ಟು ಒತ್ತುವರಿಯಾಗಿತ್ತು. ಆ ಕೆರೆಯನ್ನು ಪುನರ್ಜೀವನಗೊಳಿಸಬೇಕು ಅಂತ ಹಳ್ಳಿ ಜನ ಪ್ರಯತ್ನಪಟ್ಟರು. 18 ವರ್ಷ ಆ ಕೆರೆಯಲ್ಲಿ ನೀರೇ ಇರಲಿಲ್ಲ. 7ರಿಂದ 8 ಕಿಲೋಮೀಟರ್ ದಂಡೆ ನಿರ್ಮಿಸಿ ಮಿಯಾವಾಕಿ ಅರಣ್ಯ ಮಾಡಿ ಮಕ್ಕಳ ಆಟದ ಉದ್ಯಾನವನ ಮಾಡಿ ಅಲ್ಲೊಂದು ಸಭಾಭವನ ನಿರ್ಮಾಣ ಮಾಡಲಾಯಿತು. 18 ವರ್ಷದಿಂದ ಆಗದಿದ್ದ ಮಳೆ ಆ ವರ್ಷ ಬಂದು ಕೆರೆಯನ್ನು ತುಂಬಿತು. ಇದ್ಯಾವುದಕ್ಕೂ ಸರ್ಕಾರದ ಅನುದಾನ ಪಡೆಯಲಿಲ್ಲ. ಹಳ್ಳಿಯ ಜನ 1 ಕೋಟಿ ರೂಪಾಯಿ ಸೇರಿಸಿ ಕೆರೆಯನ್ನು ಪುನರ್ಜೀವನ ಮಾಡಿದರು. ಆಚರಣೆಯಿಂದ ಏನನ್ನಾದರೂ ಮಾಡಬಹುದು ಎಂದು ಇದು ತೋರಿಸುತ್ತದೆ. ನಮಗೆ ಸಿಟ್ಟು ಬಂದರೆ ಭಾರತ್ ಬಂದ್, ಕರ್ನಾಟಕ ಬಂದ್, ಶಾಲೆ ಬಂದ್, ಅಂಗಡಿ ಬಂದ್ ಮಾಡುತ್ತೇವೆ. ಹೀಗಾದರೆ ನಾವು ದೇಶ ಕಟ್ಟುವುದು ಯಾವಾಗ? ಸದಾಚಾರದಿಂದ ದೇಶವನ್ನು ಕಟ್ಟಬೇಕು. ಮನುಷ್ಯನೊಳಗಡೆ ಸದಾಚಾರ ಇರಬೇಕು, ಸದ್ಬುದ್ಧಿ ಇರಬೇಕು, ಸದ್ಭಾವ ಇರಬೇಕು. ಹೃದಯದಲ್ಲಿ ಸತ್ಯ ಇತ್ತು ಎಂದರೆ ಸದ್ಬುದ್ಧಿ ಇರುತ್ತದೆ. ಅದು ಯಾವುದು ಸರಿ ಯಾವುದು ತಪ್ಪು ಅಂತ ವಿಚಾರ ಮಾಡುತ್ತದೆ. ನೀವು ತರಕಾರಿ ಮಾರುಕಟ್ಟೆಗೆ ಹೋಗುತ್ತೀರಿ. ಅಲ್ಲಿರುವ ಎಲ್ಲ ತರಕಾರಿಗಳನ್ನು ಚೀಲಕ್ಕೆ ಹಾಕಿಕೊಳ್ಳುತ್ತೀರೇನು? ಆರಿಸಿ ಹಾಕಿಕೊಳ್ಳುತ್ತೀರಿ ತಾನೇ? ಮನೆಯಲ್ಲಿ ತಾಯಂದಿರು ಅನ್ನ ಮಾಡುವಾಗಲೂ ಹಾಗೆಯೇ ಮಾಡೋದಿಲ್ಲ. ಅಕ್ಕಿಯನ್ನು ಮೊರದಲ್ಲಿ ಹಾಕಿಕೊಂಡು ನೆಲ್ಲು ಕಲ್ಲು ತೆಗೆದು ಒಳ್ಳೆಯ ಅಕ್ಕಿ ಕುಕ್ಕರ್ಗೆ ಹಾಕುತ್ತಾರೆ. ಯಾಕೆಂದರೆ ಹೊಟ್ಟು ಇದ್ದರೆ ಹೊಟ್ಟೆ ಕೆಡುತ್ತದೆ ಅಂತ. ಹೇಗೆ ಕೆಟ್ಟ ನೆಲ್ಲು ತೆಗೆದು ಒಳ್ಳೆಯ ಅನ್ನ ಮಾಡಿಕೊಳ್ಳುತ್ತೀರೋ ಹಾಗೆಯೇ ಬದುಕಿನಲ್ಲೂ ಕೆಟ್ಟದ್ದು ಒಳ್ಳೆಯದು ಎಲ್ಲ ಬರುತ್ತದೆ. ಕೆಟ್ಟದ್ದನ್ನು ಬಿಸಾಡಬೇಕು. ಜೀವನದಲ್ಲಿ ಒಳ್ಳೆಯದನ್ನು ಅಳವಡಿಸಿಕೊಂಡು ಬದುಕುವುದಕ್ಕೆ ಸದ್ವಿಚಾರ ಅಂತಾರೆ.
ಒಬ್ಬ ಮನುಷ್ಯ ನಾಟಕ ನೋಡಿ ಮನೆಗೆ ಬಂದ. ಆಗ ಅವನಿಗೆ ತನ್ನ ಪತ್ನಿ ನೋಡಲು ಚೆನ್ನಾಗಿಲ್ಲ ಅನ್ನಿಸಿತು. ಆಗ ನೀವು ವಿಚಾರ ಮಾಡಬೇಕಲ್ಲ, ಬಣ್ಣ ಹಚ್ಚಿಕೊಂಡವರು ಯಾರು, ನನ್ನ ಬದುಕಿಗೆ ಬಣ್ಣ ಕೊಟ್ಟವರು ಯಾರು ಅಂತ. ಹಚ್ಚಿಕೊಂಡ ಬಣ್ಣ ಅಳಿಸಿ ಹೋಗುತ್ತದೆ. ಬದುಕಿಗೆ ಬಣ್ಣ ಕೊಟ್ಟವರು ಕೊನೆಯ ತನಕ ಇರುತ್ತಾರೆ ಎನ್ನುವುದನ್ನು ತಿಳಿದುಕೊಳ್ಳಬೇಕು. ಮನುಷ್ಯನಲ್ಲಿ ಸದ್ವಿಚಾರ, ಸದಾಚಾರ, ಸದ್ವಚನ ಇವುಗಳು ಇರಬೇಕು. ಒಳ್ಳೆಯ ಮಾತಿನಿಂದ ಮನೆ ಕಟ್ಟಬೇಕು. ಮಹಾಭಾರತ ಹೇಗಾಯಿತು? ದ್ರೌಪದಿ ಒಂದೆಡೆ ಕುಳಿತಿದ್ದಳು. ಕೌರವ ನಡೆಯುವಾಗ ಎಡವಿ ಬಿದ್ದ. ಅದನ್ನು ನೋಡಿ ದ್ರೌಪದಿ, ಅಂಧನ ಮಗನು ಅಂಧನಂತೆ ಕಾಣುತ್ತಾನೆ ಎಂದಳು. ಅಲ್ಲಿಂದಲೇ ಮಹಾಭಾರತ ಶುರುವಾಯಿತು. ಕುರುಡ ಎನ್ನುವ ಶಬ್ದ ಮಹಾಭಾರತಕ್ಕೆ ಕಾರಣವಾಯಿತು. ಶಬ್ದ ಮನೆ ಕೆಡಿಸುತ್ತದೆ, ಶಬ್ದ ಮನ ಕೆಡಿಸುತ್ತದೆ. ಸಿಮೆಂಟ್ನಿಂದ ಕಟ್ಟಿದ ಮನೆ ಬಿರುಕು ಬಂದರೆ ದುರಸ್ತಿ ಮಾಡಬಹುದು. ಆದರೆ ಮಾತಿನಿಂದ ಸಂಬಂಧಗಳಲ್ಲಿ ಬಿರುಕು ಬಂದರೆ ದುರಸ್ತಿ ಮಾಡುವುದು ಕಷ್ಟ. ಮಾತು ಚಲೋ ಇದ್ದರೆ ಜೀವನ ಚಲೋ ಇರುತ್ತದೆ. ಮಾತು ಕೆಟ್ಟರೆ ಜೀವನವೂ ಕೆಡುತ್ತದೆ. ನಮಸ್ಕಾರ, ಧನ್ಯವಾದಗಳು.